ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸಾಮಾನ್ಯ ವಿಜ್ಞಾನ ಪ್ರಶ್ನೆಗಳು ಅಂದ್ರೆ ಈ ಒಂದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದ್ರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಇರಬಹುದು, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, FDA ಇರಬಹುದು, SD ಇರಬಹುದು, ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಈ ಒಂದು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳ ವಿಡಿಯೋವನ್ನ ಈ ಒಂದು ಇದರಲ್ಲಿ ನೋಡೋಣ. ಮೊದಲ ಪ್ರಶ್ನೆ, ಜೀವರಾಶಿಗಳ ಪೌಷ್ಟಿಕಾಂಶ ಸೇವನೆಯ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಮೊದಲನೇ ಉತ್ತರ ಏದು ಉಸಿರಾಟ, ಬಿದು ಪೋಷಣೆ, ಸಿದು ನೆಕ್ಸ್ಟ್ ಏನಿದೆ ಅಂದ್ರೆ ಹೊರಸೂಸುವುದು, ಡಿ ಏನಿದೆ ಅಂದ್ರೆ ರಕ್ತ ಸಂಚರಣೆ. ಅಂದ್ರೆ ಇವುಗಳಲ್ಲಿ ಸೂಕ್ತವಾದ ಸರಿಯಾದ ಉತ್ತರ ಯಾವುದು ಅಂದ್ರೆ ಪೋಷಣೆ ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಮಾನವನ ರಕ್ತದಲ್ಲಿ ಯಾವಾಗಲೂ ಕಂಡುಬರುವ ಪ್ರಾರಂಭಿಕ ದ್ರವ ಯಾವುದು ಅಂದ್ರೆ ಈಗ ಅದರಲ್ಲಿ ಪ್ಲಾಸ್ಮಾ ಅನ್ನುವಂಥದ್ದು, ಲಿಂಫೆ ಅಂತಕ್ಕಂಥದ್ದು, ಪ್ರತಿರಕ್ಷಾ ದ್ರವ್ಯಗಳು ಮತ್ತು ಆಮ್ಲಜನಕ. ಇವುಗಳಲ್ಲಿ ಸರಿಯಾದ ಉತ್ತರ ಪ್ಲಾಸ್ಮಾ ಅನ್ನುವಂಥ ಉತ್ತರ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆಯನ್ನು ನೋಡೋಣ. ಸೂರ್ಯನ ಶಕ್ತಿಯ ಮೂಲ ಯಾವುದು ಅಂತ ಪ್ರಶ್ನೆ ಇದೆ. ರಾಸಾಯನಿಕ ಕ್ರಿಯೆಗಳು, ಬಿ ಆಪ್ಷನ್ ಭೂಮಿಯ ಆಕರ್ಷಣ ಶಕ್ತಿ, ಸಿ ಆಪ್ಷನ್ ನ್ಯೂಕ್ಲಿಯರ್ ಸಂಯೋಜನೆ ಅಥವಾ ಫ್ಯೂಷನ್, ನಾಲ್ಕನೇ ಡಿ ಆಪ್ಷನ್ ನ್ಯೂಕ್ಲಿಯರ್ ವಿಭಜನೆ ಅಥವಾ ಫ್ಯೂಷನ್ ಅಂತಕ್ಕಂಥದ್ದು. ಇವುಗಳಲ್ಲಿ ಸರಿಯಾದ ಉತ್ತರ ಸಿ ಆಪ್ಷನ್ ನ್ಯೂಕ್ಲಿಯರ್ ಸಂಯೋಜನೆ ಅಥವಾ ಫ್ಯೂಷನ್ ಅನ್ನುವಂಥ ಉತ್ತರ. ನಾಲ್ಕನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಎಲುಬುಗಳು ಇವೆ ಅಂತ. ಒಂದನೇ ಆಪ್ಷನ್ ಎ 200, ಬಿ 206, ಸಿ 212, ಡಿ 220. ಸರಿಯಾದ ಉತ್ತರ ಯಾವುದು ಅಂದ್ರೆ 206 ಅನ್ನುವಂಥ ಉತ್ತರ ಸರಿಯಾದ ಉತ್ತರ. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋಣ. ವಿದ್ಯುತ್ ಪ್ರವಾಹವನ್ನ ಅಳೆಯುವ ಘಟಕ ಯಾವುದು ಅಂತಿದೆ. Volt, ampere, C option ohm. ಈ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಅಂಪಿಯರ್ ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಆಮ್ಲಜನಕವನ್ನ ಮೊದಲ ಬಾರಿಗೆ ಯಾರಿಂದ ಬೇರ್ಪಡಿಸಲಾಯಿತು? ಒಂದನೇ John Dalton, B option Joseph Priestley, C option Isaac Newton, D option Marconi. ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಜೋಸೆಫ್ ಪ್ರಿಸ್ಲಿ ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ಮುಂದಿನ ಏಳನೇ ಪ್ರಶ್ನೆ, ಭೂಮಿ ಸುತ್ತುವ ಚಂದ್ರನ ಸಮಯ ಎಷ್ಟು ಅಂತಕ್ಕಂಥದ್ದು. ಎ ಆಪ್ಷನ್ 365, ಬಿ 30 ದಿನಗಳು, ಸಿ 27.3 ದಿನಗಳು, ಡಿ 24 ಗಂಟೆಗಳು. ಇವುಗಳಲ್ಲಿ ಸರಿಯಾದ ಉತ್ತರ 27.3 ದಿನಗಳು ಅನ್ನುವಂತಹ ಉತ್ತರ ಸರಿಯಾದಂತ ಉತ್ತರ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಶ್ವಾಸಕೋಶದ ಪ್ರಮುಖ ಕಾರ್ಯ ಏನು? ರಕ್ತ ಪೂರೈಕೆ, ಬಿ ಆಪ್ಷನ್ ಆಮ್ಲಜನಕವನ್ನು ರಕ್ತಕ್ಕೆ ನೀಡುವುದು, ಸಿ ಆಪ್ಷನ್ ಆಹಾರ ಜೀರ್ಣನ, ಆಮೇಲೆ ಡಿ ಆಪ್ಷನ್ ಶರೀರಕ್ಕೆ ಶಾಖ ನಿಯಂತ್ರಣೆ ಮಾಡುವಂಥದ್ದು. ಇವುಗಳಲ್ಲಿ ಸರಿಯಾದ ಉತ್ತರ ಆಮ್ಲಜನಕವನ್ನು ರಕ್ತಕ್ಕೆ ನೀಡುವುದು ಶ್ವಾಸಕೋಶದ ಒಂದು ಪ್ರಮುಖ ಕಾರ್ಯ ಅಂತಕ್ಕಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ನೀರನ್ನು ಶುದ್ಧಗೊಳಿಸುವ ಅತ್ಯುತ್ತಮ ವಿಧಾನ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ. ಕೇವಲ ಕುದಿಸುವುದು, ಆಮೇಲೆ ಬಟ್ಟೆಯಲ್ಲಿ ಶೋಧಿಸುವುದು, ಸಿ ಆಪ್ಷನ್ ಫಿಲ್ಟರ್ ಅಥವಾ RO ಮೂಲಕ ಶೋಧನೆ, ಆ ನಂತರ ಬಯಲು ನೀರಿನ ಬಳಕೆ. ಇವುಗಳಲ್ಲಿ ಸರಿಯಾದ ಉತ್ತರ, ಸೂಕ್ತವಾದ ಉತ್ತರ ಫಿಲ್ಟರ್ ಅಥವಾ RO ಮೂಲಕ ಶೋಧನೆ ಮಾಡ್ತಕ್ಕಂಥ ನೀರನ್ನು ಶುದ್ಧಗೊಳಿಸುವ ಅತ್ಯಂತ ಸೂಕ್ತ ವಿಧಾನ ಇವುಗಳಲ್ಲಿ. ಜೀವಿಗಳು ಬೆಳೆಯಲು ಮತ್ತು ವೃದ್ಧಿಗೆ ಪ್ರಮುಖವಾಗಿರ್ತಕ್ಕಂಥ ಅಂಶ ಯಾವುದು ಅಂತ. ಜೀವಿಗಳು ಬೆಳೆಯಲು ಮತ್ತು ವೃದ್ಧಿಗೆ ಮುಖ್ಯವಾದ ಅಂಶ ಆಮ್ಲಜನಕ ಮಾತ್ರ, ಆಹಾರ, ನೀರು ಮತ್ತು ವಾಯು ಅನ್ನುವಂಥದ್ದು. ಸಿ ಆಪ್ಷನ್ ಶುದ್ಧ ನೀರಿನೊಂದಿಗೆ ಔಷಧಿ, ಡಿ ಆಪ್ಷನ್ ಕೇವಲ ಪ್ರತಿದಿನ ನಿದ್ರೆ. ಆದರೆ ಇವುಗಳಲ್ಲಿ ಸರಿಯಾದ ಉತ್ತರ ಆಹಾರ, ನೀರು ಮತ್ತು ವಾಯು ಅನ್ನುವಂಥದ್ದು. ಇನ್ನು 11ನೇ ಪ್ರಶ್ನೆ, ಎಲೆಕ್ಟ್ರಾನ್ ಅನ್ನು ಯಾರಿಂದ ಕಂಡುಹಿಡಿಯಲಾಯಿತು? ಮೊದಲನೇ ಪ್ರಶ್ನೆ ಎ ನ್ಯೂಟನ್, ಬಿದು ಥಾಮ್ಸನ್, ಡಿದು ಮೆಂಡಲಿವ್, ಡಿದು ಬೋರ್ ಅನ್ನುವಂಥದ್ದು. ಇವುಗಳಲ್ಲಿ ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿರ್ತಕ್ಕಂಥವ್ರು ಯಾರು? ಥಾಮ್ಸನ್ ಅನ್ನುವಂಥ ಉತ್ತರ. ನೆಕ್ಸ್ಟ್ 12ನೇ ಪ್ರಶ್ನೆ, ಜಲಚರ ಜಂತುಗಳ ಉಸಿರಾಟ ಹೇಗಿರುತ್ತದೆ? ಶ್ವಾಸಕೋಶದಿಂದ, ಚರ್ಮದಿಂದ, ಹಗ್ಗದ ಮೂಲಕ, ಎಲುಬುಗಳಿಂದ. ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಚರ್ಮದಿಂದ ಜಲಚರ ಜಂತುಗಳು ಉಸಿರಾಟವನ್ನ ನಡೆಸುತ್ತವೆ ಅಂತ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಈ ಒಂದು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.